ಅಜ್ಜರಕಾಡಿನ ಹಿರಿಯ ನಾಗರಿಕರ ಉದ್ಯಾನವನ್ನು ಕಟ್ಟಡ ನಿರ್ಮಾಣದ ಉದ್ದೇಶದಿಂದ ಅಲ್ಲಿದ್ದ ಕಲ್ಲು ಬೆಂಚುಗಳನ್ನು ತೆರವುಗೊಳಿಸಲಾಗಿದ್ದು, ಬೆಳೆದು ನಿಂತ ನೂರಾರು ಗಿಡಗಳನ್ನು ಕಡಿದುರುಳಿಸಲಾಗಿದೆ. ಅಭಿವೃದ್ಧಿಯ ನೆಪದಲ್ಲಿ ವೃಕ್ಷ ಸಂಹಾರ ನಡೆಸಿರುವವರ ವಿರುದ್ಧ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಕಾರ್ಯಕರ್ತರಾದ ನಿತ್ಯಾನಂದ ಒಳಕಾಡು, ತಾರನಾಥ ಮೇಸ್ತ ಶಿರೂರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಇಲಾಖೆ, ಜಿಲ್ಲಾಡಳಿತ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ಹುತಾತ್ಮ ಸೈನಿಕರ ಸ್ಮಾರಕದ ಬಳಿ ಉದ್ಯಾನವನ್ನು ಹಿರಿಯ ನಾಗರಿಕರಿಗೆ ವಿಹರಿಸಲು ಮೀಸಲಿಟ್ಟಿದ್ದ ಸ್ಥಳವಾಗಿತ್ತು. ಹಾಗಾಗಿ ಈ ಸ್ಥಳವನ್ನು ಹಿರಿಯ ನಾಗರಿಕರ ಉದ್ಯಾನವನ ಎಂದು ಕರೆಯಲಾಗಿತ್ತು. ಇಲ್ಲಿ ಪರಿಸರ ಪ್ರೇಮಿಗಳು ನೂರಾರು ಗಿಡಗಳನ್ನು ವನಮಹೋತ್ಸವ ಕಾರ್ಯಕ್ರಮಗಳನ್ನು ಆಯೋಜಿಸಿ ಬಹುವಿಧ ಪ್ರಭೇದದ ಸಸ್ಯಗಳನ್ನು ನೆಟ್ಟು ನೀರುಣಿಸಿ ಬೆಳೆಸಿದ್ರು. ಹಸಿರಾಗಿ ಬೆಳೆದು ಚಾಮರ ಬೀಸುತ್ತಿದ್ದ ಮರಗಳು ಉದ್ಯಾನವನಕ್ಕೆ ಶೋಭೆ ನೀಡಿದ್ದವು. ಮರಗಳು ವಿಶ್ರಮಿಸುವ ಹಿರಿಯ ನಾಗರಿಕರಿಗೆ ನೆರಳಿನಾಶ್ರಯ ನೀಡಿದ್ದಲ್ಲದೆ ಪಕ್ಷಿ ಸಂಕುಲಗಳಿಗೂ ಆಶ್ರಯ ನೀಡ್ತಾ ಇದ್ದವು. ಹಣ್ಣು ಬಿಟ್ಟು ಪಕ್ಷಿಗಳಿಗೆ ಆಹಾರ ಉಣಬಡಿಸುತ್ತಿದ್ದವು. ಮನುಕುಲಕ್ಕೆ ಪ್ರಾಣವಾಯು ನೀಡುತ್ತಿದ್ದ ಮರಗಳನ್ನು ಪರಿಸರ ಪ್ರಜ್ಞೆ ಇಲ್ಲದ ನವನಿರ್ಮಾಣದ ನೆಪದಲ್ಲಿ ಹತ್ಯೆಗೊಳಿಸಿರುವ ಕುಕೃತ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಖಂಡನೆ ವ್ಯಕ್ತವಾಗಿದೆ.
ಸ್ಮಾರಕದ ಬಳಿ ಇರುವ ಏನು ಉದ್ಯಾನವನಗಳಿವೆ, ಅದು ಹಿರಿಯ ನಾಗರಿಕರಿಗೆ ಎಂದು ಮೀಸಲಾಗಿದ್ದಂತ ಉದ್ಯಾನವನ. ಅಲ್ಲಿ ಬಹಳಷ್ಟು ನೂರಾರು ಗಿಡಗಳನ್ನು, ಒಳ್ಳೊಳ್ಳೆ ಜಾತಿಯ ಮರಗಳನ್ನು, ಗಿಡಗಳನ್ನು ನೆಟ್ಟಿರುತ್ತಾರೆ. ಅದು ಅಲ್ಲದೆ ಹಿರಿಯ ನಾಗರಿಕರಿಗೆ ಕುಳಿತುಕೊಳ್ಳುವಂತಹ ಆಸನದ ವ್ಯವಸ್ಥೆಯು ಕೂಡ ಒಳ್ಳೆ ರೀತಿಗಳಲ್ಲಿ ಇತ್ತು. ಈಗ ಅದು ಅಲ್ಲಿ ಈಗ ನೋಡುವಾಗ ಈ ನೂರಾರು ಗಿಡಗಳು ಇಲ್ಲ, ಆಸನಗಳು ಕೂಡ ಮುರಿದು ಬಿದ್ದಿದೆ. ಅಲ್ಲಿ ಒಂದು ದೊಡ್ಡದಾದ ಒಂದು ಕಳಪೆ ಕಾಮಗಾರಿಯಾದಂತಹ ಒಂದು ಕಟ್ಟಡವೂ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕಳಪೆಗಾರಿ ಆಗುವಂತಹ ಕಟ್ಟಡ, ಅದೇ ಕಟ್ಟಡವನ್ನು ನಾನು ನಿಲ್ಲಿಸಿದೆ. ಹಾಗೆ ಇದಕ್ಕೆ ಅದನ್ನು ಈಗ ಅದಕ್ಕೆ ಸಿಮೆಂಟ್ ಕೂಡ ಹಾಕದೆ ಇದ್ದಂತ ಘಟನೆ ನಡೆದಿತ್ತು. ಆವಾಗ ಅಲ್ಲಿ ಅದನ್ನು ವಿಚಾರಣೆ ಮಾಡುವಾಗ ಅಲ್ಲಿ ಯಾವುದೇ ಒಂದು ಇಲಾಖೆಯವರು ಮಾಡುವಂತಲಿತ್ತು. ಆವಾಗ ಅಲ್ಲಿಯ ಆವಾಗ ಮರಗಳನ್ನು ಕಡಿದು ಮರಗಿಡಗಳನ್ನು ಕಡಿದಿದ್ದಾರೆ. ಅದು ಅಲ್ಲದೆ ಈಗ ಅದು ಪಕ್ಷಿಗಳಿಗೆ ಹಣ್ಣು ಹಂಪಲಾಗಿ ಉಣಲು ಅದು ಆಗುವಂತಹ ಒಂದು ಗಿಡಗಳು ಆಗಿತ್ತು. ಈಗ ಏನೂ ಇಲ್ಲ. ಈಗ ಅದು ಏನು ಹಿರಿಯ ನಾಗರಿಕರು ಕುಳಿತುಕೊಳ್ಳುವ.